ಹಲೋ ಫ್ರೆಂಡ್ಸ್, ಭಾನುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಲೀಲಾ ಅವರು ಬಂದು ದುಡ್ಡು ಕೊಡೋದಕ್ಕೆ ಅಂತ ಹೇಳಿ ಹೇಳಿರ್ತಾರೆ. ಅಲ್ಲಮ್ಮ, ನೀವು ಯಾರಮ್ಮ ನಮ್ಮ ಮನೆಗೆ ದುಡ್ಡು ಕೊಡೋದಕ್ಕೆ? ನಾವು ಈ ಮನೆಯವರೇ ತಾನೆ. ಅಲ್ಲ, ಇದು ನಮ್ಮ ಅಪ್ಪನ ಮನೆ, ನೀವ್ಯಾರು ನಮಗೆ ದುಡ್ಡು ಕೊಡೋದಕ್ಕೆ? ಹಲೋ ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ಏನಮ್ಮ ಮೊಟ್ಮಿಠಾಯಿ, ನೀವು ನಮ್ಮ ಅಮ್ಮಂಗೆ ಅವಮಾನ ಮಾಡ್ತಾ ಇದ್ದೀರಾ? ಅವಮಾನ ಮಾಡ್ತಾ ಇಲ್ಲಮ್ಮ, ನಮ್ಮ ಮನೇಲಿ ರೂಮ್ ಕಟ್ಸೋದಕ್ಕೆ ನಮ್ಮಪ್ಪಂಗೆ ನಿಮ್ಮಪ್ಪ ಯಾಕಮ್ಮ ದುಡ್ಡು ಕೊಡಬೇಕು? ಆಮೇಲೆ ನಾವು ಕೊಟ್ಟಿರೋ ದುಡ್ಡಿಂದನೇ ನೀವು ಮನೆ ಕಟ್ಟಿಸ್ಕೊಂಡ್ರೆ ಅದಕ್ಕೂ ಗತಿ ಇಲ್ಲ ಅಂತ ಅನ್ನಿಸ್ಕೋಬೇಕಾ ಅಂತ ಹೇಳಿದಾಗ ಏನು ಮಾತಾಡದೆ ಸುಮ್ಮನೆ ನಿಂತ್ಕೊಂಡಿರ್ತಾಳೆ. ಆಗ ಲವ್, ನಿನಗೆ ರೂಮ್ ಬೇಕು ಅಂತ ಹೇಳಿ ನಾವು ಕಷ್ಟಪಟ್ಟು ದುಡ್ದಿರೋ ದುಡ್ಡೆಲ್ಲನೂ ನಿನ್ಗೆ ಯಾಕೋ ತೆತ್ತಬೇಕು ಅಂತ ಹೇಳಿ ಹೇಳ್ತಾನೆ. ಮಗ, ನೀನು ನನಗೋಸ್ಕರ ದುಡ್ಡು ತೆತ್ತೋದು ಬೇಡ, ನಾವು ಮುಕ್ಕೋದು ಬೇಡ, ಬೇರೆಯವ್ರ ದುಡ್ಡಿಗೆ ನಾವು ಕೈ ಚಾಚೋದು ಬೇಡ ಅಂತ ಹೇಳ್ತಾ ಇರೋದಷ್ಟೇ ಅಂತ ಹೇಳಿದಾಗ, ನೋಡಿ ನಮ್ಗೆ ಇಷ್ಟೆಲ್ಲ ಅವಮಾನ ಆದರೆ ನಾವು ಮನೇಲಿ ಇರಲ್ಲ, ಇರು ಅಂತ ಹೇಳ್ತಾರೆ ಯಾರಮ್ಮ, ಹೋಗ್ತಾ ಇರು. ಓ ಮೀನಾ, ಇದು ನಿಮ್ಮದೇ ಪ್ಲ್ಯಾನಾ? ಮೊದಲು ಇವ್ರನ್ನ ಮನೆ ಬಿಟ್ಟು ಕಳ್ಸೋದು, ಆಮೇಲೆ ನಮ್ಮನ್ನು ಮನೆ ಬಿಟ್ಟು ಕಳ್ಸೋದು, ಆಮೇಲೆ ಅತ್ತೆ ಮಾವನ ವಶ ಮಾಡಿಕೊಂಡು ನೀವು ಈ ಮನೆಯಲ್ಲಿ ಆರಾಮಾಗಿರೋದಾ? ಹ್ಞೂ, ಈ ಈ ಎರಡು ರೂಮಲ್ಲೂ ನೀವಿಬ್ಬರೇ ಇರಬೇಕು ಅಂತ ಮಾಡ್ಕೊಂಡಿದ್ದೀರಾ ಅನಿಸುತ್ತೆ ಅಂತ ಹೇಳಿ ಹೇಳ್ತಾನೆ. ಆಗ ನೋಡೋ, ಇದೆಲ್ಲ ಆಗಿ ಬರಲ್ಲ, ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೀಯಾ? ನೋಡೋ, ನಿನ್ಗೆ ಇಷ್ಟ ಇಲ್ಲ ಅಂದರೆ ವಿಚಾರಕ್ಕೆ ಬರಬೇಡ, ಇನ್ನೂ ಇಷ್ಟ ಇಲ್ಲ ಅಂದರೆ ಈ ಮನೆಗೆ ಬರಬೇಡ ಅಂತ ಹೇಳ್ತಾನೆ. ಅಯ್ಯ ತೇರಿಕೆ, ನನ್ನೇ ಮನೆಗೆ ಬರಬೇಡ ಅಂತ ಹೇಳ್ತೀಯ? ಇಪ್ಪತ್ತೇಳು ಲಕ್ಷನ ದೇಬ್ಕೊಂಡೋಗಿ ಅಪ್ಪಂಗೆ ಮೋಸ ಮಾಡಿ ನಿಮ್ಮ ಮಾವ ಕೊಟ್ಟಿರೋ ದುಡ್ಡಿನಲ್ಲಿ ಬಿಸ್ನೆಸ್ ಮಾಡ್ತಾ ಇರೋ ನಿನಗೆ ಎಷ್ಟು ಇರಬೇಕಿದ್ರೆ, ಪ್ರತಿದಿನ ಕೂಡ ಅಪ್ಪಂಗೋಸ್ಕರನೇ ಅಂತ ಬದುಕ್ತಾ ಇರೋ ನನಗೆ ಎಷ್ಟೋ ಇರ್ಬೋದು, ನನ್ನೇ ಬಿಟ್ಟು ಮನೆ ಬಿಟ್ಟು ಬ ಹೋಗು ಅಂತ ಹೇಳ್ತೀಯ, ಮನೆಗೆ ಬರಬೇಡ ಅಂತ ಹೇಳ್ತೀಯ ಅಂತ ಹೇಳಿ ಚೆನ್ನಾಗಿ ಹೊಡಿತಾ ಇರ್ತಾನೆ. ಅಷ್ಟೇ ರಂಗನಾಥರು, ಏಯ್ ಏಯ್ ಬಿಡ್ರೋ ಬಿಡ್ರೋ, ಥು ನಾಯಿ ನಾಯಿಗಳ ಥರ ಕಚ್ಚಾಡ್ತಾ ಇರ, ನಾನು ಇನ್ನೂ ಬದುಕಿದ್ದೀನಿ ಕಣ್ರೋ ಈ ಮನೆಯಲ್ಲಿ, ಏನು ಮಾಡಬೇಕು ಏನು ಮಾಡಬಾರ್ದು, ದುಡ್ಡು ಇಸ್ಕೋಬೇಕಾ ಬೇಡವಾ ಅನ್ನೋದು ನನಗೆ ಬಿಟ್ಟಿರೋ ನಿರ್ಧಾರ. ನೋಡಿ ಶೀಲಾ ಅವರೇ, ನೀವು ದುಡ್ಡು ಕೊಡ್ತೀನಿ ಅಂತ ಅಂದಿರೋದಕ್ಕೆ ದೊಡ್ಡ ನಮಸ್ಕಾರ, ಅದಕ್ಕೆ ನಮ್ಗೆ ಗೌರವ ಇದೆ, ಆದರೆ ನಿಮ್ಮ ದುಡ್ಡು ನಮಗೆ ಬೇಡ. ನಮ್ಮ ಮನೆಯಲ್ಲಿ ಮೂರು ಜನ ಗಂಡು ಮಕ್ಕಳು ದುಡಿತಾ ಇದ್ದಾರೆ, ಅದು ಅಲ್ಲದೆ ಸೊಸೆಯರು ದುಡಿತಾ ಇದ್ದಾರೆ, ತಿಂಗ್ಳಿಗೆ ಅಂತ ಹೇಳಿ ಖರ್ಚಿಗೆ ಅವರು ದುಡ್ಡು ಕೊಡ್ತಾ ಇದ್ದಾರೆ. ಇನ್ನು ಮುಂದೆ ಆ ದುಡ್ಡಲ್ಲೇ ಉಳಿಸ್ಕೊಂಡು ರೂಮ್ ಕಟ್ಟಿಸ್ಕೋತೀವಿ, ನಮಗೇನು ಅಂತ ತೊಂದರೆ ಇಲ್ಲ, ದಯವಿಟ್ಟು ನೀವು ಈ ತೊಂದರೆನ ತಗೋಬೇಡಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಏನು ಮಾತಾಡದೆ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾನೆ. ಅಂತೂ ನಮ್ಮ ಜೇಬಿಗೆ ಕತ್ರಿ ಬಿತ್ತು ಅಂತ ಹೇಳಿ ಮನೋಜ ಬೈಕೋತಾ ಇರ್ತಾನೆ. ಸೂರ್ಯ ನೋಡಿ ಕೋಪ ಮಾಡ್ಕೋತಾ ಇರ್ತಾನೆ. ಇದಿಷ್ಟು ಭಾನುವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.